ಮೇಲೆ ನಾನಿನ್ನ ನಾನಿನ್ನ ಕೈ ಬಿಡನು.
ಓ ನಮಸ್ಕಾರ ದೊರೆ, ನಮಸ್ಕಾರ.
ಮಹಾಮಂತ್ರಿಗಳೇ, ಕ್ಷೇಮವೇನು?
ಆ? ಆ.
ಸಕಲ ಪ್ರಜೆಗಳು ಕ್ಷೇಮವೇ ಮಹಾಮಂತ್ರಿ?
ತಮ್ಮ ಆಳ್ವಿಕೆಯಲ್ಲಿ ಸರ್ವರೂ ಕ್ಷೇಮ.
ಸರ-
ಆದರೆ ಈ ಸೂರ್ಯ ಮುಳುಗುವುದೇ ತರ, ಮರ್ಯಾದಸ್ಥರು ರಸ್ತೆಯಲ್ಲಿ ಓಡಾಡುವುದೇ ದುಸ್ತರವಾಗಿದೆ ತಮ್ಮಂತಹ ಕುಡುಕ್ ಮಕ್ಕಳ ಕಾರಣದಿಂದ.
ಡಬ್ಬರ ಬೆಲೆವೇ ಗೊತ್ತಿಲ್ದರ ಕನ್ನಡ ಆಕಾಶವೇ ಬೀಳಲಿ ಮೇಲೆ ಮೇಲೆ ನಾನಿನ್ನ ನಾನಿನ್ನ ಕೈ ಬಿಡನು.
ಓ.
ಬಟ್ ನಮ್ಗೆ ಮದ್ಯಪ್ರಿಯರಿಗೆ ಮದ್ಯಪ್ರಿಯರಿಗೆ ಬಂದಿರೋದ್ ಕಷ್ಟ ಏನಂದ್ರೆ,
ಹೇಳಿ.
ಆ, ಏ ಇರು, ಇರು, ಒಂದ್ ನಿಮಿಷ ಬ್ರೋ, ಒಂದ್ ನಿಮಿಷ.
ಬೇಗ ಹೇಳ್ಬೇಕು, ಇಲ್ಲಿ ಟೈಮ್ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ಹೇಳಿ, ಏನ್ ಸಮಾಚಾರ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವನೇ ರಬ್ಬರ್ ತರ ಹೇಳ್ತಾನೆ, ಬೇಗ ಹೇಳಯ್ಯ.
ಅ- ಅಲ್ಲಿ ಮಾರೋದು ಐನೂರು ರೂಪಾಯಿ.
ಆಯ್ತು, ಆಮೇಲೆ?
ಇಲ್ಲಿ ಮುಂದೆ ಹೋದ್ರೆ ಮಾರೋದು ಮುನ್ನೂರು ರೂಪಾಯಿ.
ಹಾ.
ರೇಟ್ ಜಾಸ್ತಿ. ಹಾ, ಇಲ್ಲಿ ಇಲ್ಲ ಇಲ್ಲ, ಇಲ್ಲ, ಇಲ್ಲ. ಇಲ್ಲಿಂದ ಆಚೆ ಹೋದ್ರೆ ನೂರ ಐವತ್ತು ರೂಪಾಯಿ.
ಏನಾಗ್ಬೇಕಂಗಾರೆ?
ಇದೇ ನ್ಯಾಯ ಗುರು.
ಅಯ್ಯೋ ಭಗವಂತ.
ಸರ್ಕಾರ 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 ನಡೀತಿರೋದೇ ನಮ್ಮ ಮದ್ಯಪ್ರಿಯರಿಂದ.
ಭಗವಂತ ನಿಮ್ಮನ್ನ ಹಂಗೆ ಚೆನ್ನಾಗಿಟ್ಟಿರ್ಲಿ.
ಸರ್ಕಾರ ನಡೀತಿರೋದೇ ನಮ್ಮ ಮದ್ಯಪ್ರಿಯರಿಂದ.
ನಾವು ಕಾಸರಗೋಡು ಯಾಕೆ ತೂರಾಡೋದಕ್ಕೆ? ನಾವು ತೂರಾಡೋದ್ ನಿಲ್ಲಿಸ್ಬಿಟ್ಟಾದ್ರೆ ಸರ್ಕಾರನೇ ತೂರಾಡ್ಬಿಡುತ್ತೆ.
ಎಣ್ಣೆ ರೇಟ್ ಜಾಸ್ತಿ ಆಗಿದೆ ಅಂತ ಒಂದಿಷ್ಟು ಜನ ಇನ್ನು.